ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈಲ್ವೆ ಇಲಾಖೆ ವತಿಯಿಂದ ನೇರ ನೇಮಕಾತಿ ಪ್ರಕ್ರಿಯೆ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ಈಗ ನೋಡೋಣ. ಸಂಸ್ಥೆ ಹೆಸರು ಬನಾರಸ್ ಲೋಕೋಮೋಟಿವ್ ವರ್ಕ್ಸ್. ಹುದ್ದೆಗಳ ಸಂಖ್ಯೆ 374. ಉದ್ಯೋಗ ಸ್ಥಳ ವಾರಾಣಸಿ, ಉತ್ತರ ಪ್ರದೇಶದಲ್ಲಿರೋದು. ಹುದ್ದೆಯ ಹೆಸರು ಅಪ್ರೆಂಟಿಸ್. ವೇತನದ ವಿವರ ನೋಡೋದಾದ್ರೆ ಬನಾರಸ್ ಲೋಕೋಮೋಟಿವ್ ವರ್ಕ್ಸ್ ನಿಯಮಗಳ ಪ್ರಕಾರವಾಗಿರುತ್ತೆ. ಇದರಲ್ಲಿ ಕೊಟ್ಟಿಲ್ಲ ಅವರು. ವಿದ್ಯಾ ಅರ್ಹತೆಗಳು: ITI ಅಪ್ರೆಂಟಿಸ್ಗಳಿಗೆ 10ನೇ ತರಗತಿ ಮತ್ತು ITI complete ಆಗಿರಬೇಕು. ITI ಅಲ್ಲದ ಅಪ್ರೆಂಟಿಸ್ಗಳಿಗೆ 10ನೇ ತರಗತಿ ಪಾಸ್ ಆಗಿದ್ರೆ ಸಾಕು. ಇನ್ನು ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ ITI apprentice ಹುದ್ದೆಗೆ 15ರಿಂದ 24 ವರ್ಷದೊಳಗಿರೋರು ಅಪ್ಲೈ ಮಾಡ್ಬೋದು. ITI ಅಲ್ಲದ ಅಪ್ರೆಂಟಿಸ್ಗಳಿಗೆ 15ರಿಂದ 22 ವರ್ಷದ ಒಳಗಿರೋರು ಅಪ್ಲೈ ಮಾಡಬೇಕು. ಈ ವೆಲ್ಡರ್ ಮತ್ತು ಕಾರ್ಪೆಂಟರ್ ಅಭ್ಯರ್ಥಿಗಳಿಗೆ 15ರಿಂದ 22 ವರ್ಷ ಆಗಿರುತ್ತೆ. ವಯೋಮಿತಿ ಸಡಿಲಿಕೆಯ ಬಗ್ಗೆ ನೋಡೋದಾದ್ರೆ, OBC ವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ, PWBD ಅಂದರೆ person with bench mark disability ಅಂತ, ಅಂದರೆ ಅವರ ಅಂಗವಿಕಲತೆ 40%ಗಿಂತ ಜಾಸ್ತಿ ಇರೋರು ಮಾತ್ರ PWBD ಕ್ಯಾಟಗರಿಯಲ್ಲಿ ಬರ್ತಾರೆ. 40%ಗೂ ಕಮ್ಮಿ ಇರೋರು ಖಾಲಿ PWD ಕ್ಯಾಟಗರಿಯಲ್ಲಿ ಬರ್ತಾರೆ. ಈಗ PWBD ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ 10 ವರ್ಷ, PWBD OBC ವರ್ಗದ ಅಭ್ಯರ್ಥಿಗಳಿಗೆ 13 ವರ್ಷ, PWBD SC ST ವರ್ಗದ ಅಭ್ಯರ್ಥಿಗಳಿಗೆ 15 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, SC ST, PH ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್, ಈಗಾಗಲೇ ಹೇಳ್ದಲ್ಲ ಅವರು ಅಂಗವಿಕಲ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಇತರ ಎಲ್ಲ ಅಭ್ಯರ್ಥಿಗಳಿಗೆ 100 ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ, ಅರ್ಹತೆ ಪಟ್ಟಿ ಅಂದರೆ ಮೆರಿಟ್ ಲಿಸ್ಟ್ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಯಾವುದೇ ಎಕ್ಸಾಮ್ ಅಥವಾ ಇಂಟರ್ವ್ಯೂಗಳು ಇಲ್ಲ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 5 ಜುಲೈ 2025. ಅರ್ಜಿ ಸಲ್ಲಿಸಲು ಮತ್ತು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 5 ಆಗಸ್ಟ್ 2025. ದಾಖಲೆಗಳನ್ನು ಅಪ್ಲೋಡ್ ಮಾಡಲು ಕೊನೆಯ ದಿನಾಂಕ 7 ಆಗಸ್ಟ್ 2025. ಅಧಿಕೃತ ವೆಬ್ಸೈಟ್ apprenticeblw.in. ಡಿಸ್ಕ್ರಿಪ್ಷನ್ನಲ್ಲಿ ಅಧಿಕೃತ ಅಧಿಸೂಚನೆಯ PDF, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅರ್ಜಿಯ ಡೈರೆಕ್ಟ್ ಲಿಂಕ್, ಸಿಲೆಬಸ್ ಲಿಂಕ್, ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳ ಲಿಂಕನ್ನು ಕೊಟ್ಟಿರ್ತೇನೆ. ಅಪ್ಲೈ ಮಾಡುವುದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.